ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. ayanur manjunath Shivamogga ನಗರ ಕ್ಷೇತ್ರದಿಂದ ಬಿಜೆಪಿಯ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಆದ್ರೆ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಶಿವಮೊಗ್ಗದಿಂದ ayanur manjunath ಅವರು ಬಂಡಾಯ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ದಾರೆ. ಇವತ್ತು ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿತ್ತು ಅವರ ಪ್ರೆಸ್ ಮೀಟ್. ಶಿವಮೊಗ್ಗದಲ್ಲಿ eshwarappa ವಿರುದ್ಧ ಆಯನೂರು ಬಂಡಾಯ ಏಳೋದು ಅವರ ಮಾತಿಂದಲೇ ಕನ್ಫರ್ಮ್ ಆಗಿದೆ. ಇವತ್ತು ಮಾತನಾಡುವಂತ ಸಂದರ್ಭದಲ್ಲಿ eshwarappa ವಿರುದ್ಧ ಏಕವಚನದಲ್ಲೇ ayanur manjunath ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಘೋಷಣೆ ಕೂಡ ಮಾಡ್ಕೊಂಡಿದ್ದಾರೆ ಅವರು, ನಾನು ಬಂಡಾಯ ಅಭ್ಯರ್ಥಿಯಾಗಿ ನಿಲ್ತೀನಿ ಅಂತ. ಖಚಿತವಾಗಿ ಈ ಬಾರಿ shivamogga ನಗರ ಕ್ಷೇತ್ರದಿಂದ ನಾನು ಕ್ಯಾಂಡಿಡೇಟ್ ಆಗೇ ಆಗ್ತೀನಿ ಅಂತ ಹೇಳಿ ಘೋಷಣೆಯನ್ನ ಮಾಡಿದ್ದಾರೆ. ಜೊತೆಗೆ ಮೇಲ್ಮನೆ ಸದಸ್ಯತ್ವಕ್ಕೂ ಕೂಡ ರಾಜೀನಾಮೆಯನ್ನ ನಾನು ಕೊಡ್ತಾ ಇದ್ದೀನಿ ಅಂತ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ayanur manjunath ಘೋಷಣೆಯನ್ನ ಮಾಡಿದ್ದಾರೆ. ಈ ಹಿಂದಿನಿಂದಲೂ ಅಷ್ಟೇ, ಈ ಬಾರಿ ಎಲೆಕ್ಷನ್ಗೆ ನಾನು ನಿಲ್ತೀನಿ ಅಂತ ayanur manjunath ಹೇಳ್ಕೊಂಡಿದ್ರು. ಬಿಜೆಪಿಯಿಂದ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಮೊನ್ಮೊನ್ನೆ ತಾನೇ ನಾವು ನೋಡಿದ್ವಿ, ಶಿವಮೊಗ್ಗದ ಜಿಲ್ಲಾ ಪದಾಧಿಕಾರಿಗಳ ಮೀಟಿಂಗ್ ಅಲ್ಲೂ ಕೂಡ ಯಡಿಯೂರಪ್ಪ ಅವರ ಸಮ್ಮುಖದಲ್ಲಿ ayanur manjunath ಅವರಿಗೆ ಟಿಕೆಟ್ ಕೊಡಬೇಕು ಅಂತ ಹೇಳಿ ಅವ್ರ ಬೆಂಬಲಿಗರು ಒತ್ತಡವನ್ನ ಹಾಕ್ತಂತ ಸಂದರ್ಭದಲ್ಲಿ ಯಡಿಯೂರಪ್ಪ ಅವರು ಯಾರ ಪರವಾಗಿನೂ ಯಾರ ವಿರೋಧವಾಗಿನೂ ಕೂಡ ಮಾತಾಡಿರ್ಲಿಲ್ಲ, ನ್ಯೂಟ್ರಲ್ ಆಗಿ ಇದ್ಬಿಟ್ರು. ಆದ್ರೆ ಇದೆಲ್ಲವನ್ನು ಗಮನಿಸ್ತಾ ಇದ್ದಂತ ayanur manjunath ಅವರು ಪದೇ ಪದೇ eshwarappa ವಿರುದ್ಧ ವಾಗ್ದಾಳಿ ನಡೆಸ್ಕೊಂಡು ಬಂದಿದ್ರು. ಈಗ ಬದಲಾದ ರಾಜಕೀಯ ಸನ್ನಿವೇಶದಲ್ಲಿ ಇದು ಬಿಜೆಪಿಗೆ ಯಾವ ತರ ಹೊಡೆತ ಕೊಡುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ.
ಪೂರಕವಾಗಿ, ನನ್ನ ಆಸೆಗೆ ಪೂರಕವಾಗಿ ಟಿಕೆಟ್ ಸಿಗಬಹುದು ಬಿಜೆಪಿಲಿ ಅಂತಕ್ಕಂಥ ಯಾವುದೇ ಲಕ್ಷಣಗಳು ನನಗೆ ಕಂಡು ಬಂದಿಲ್ಲ. ಮೊನ್ನೆ eshwarappaನವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಂಥ ಮಾತನ್ನು ಬಹಳ ಗಂಭೀರವಾಗಿ ಯೋಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ, ಸ್ಪರ್ಧೆಯನ್ನು ಮಾಡಲೇಬೇಕು. eshwarappaನವರು ಮಾಡಿದ ಆಡಿದ ಮಾತು ಅಂದ್ರೆ, ನಿನ್ನನ್ನೇ ಕೇರ್ ಮಾಡಿಲ್ಲ, ಅವಂದು ಯಾವ ಲೆಕ್ಕ ಅನ್ನಂಥ ಮಾತನ್ನ ಆಡಿದ್ದಾರೆ. ಅವರ ನಾಲಿಗೆಯ ಮೇಲೆ ಹಿಡಿತ ಇಲ್ಲ ಅನ್ನೋದು ರಾಜ್ಯಕ್ಕೆ ಗೊತ್ತಿದೆ, ಅವನದ್ದು ಯಾವ ಲೆಕ್ಕ ಅನ್ನಂಥ ಮಾತೇನು ಹೇಳಿದ್ದಾರೆ ರಾಜಕೀಯವಾಗಿ, ಅದನ್ನ ಸವಾಲಾಗಿ ಸ್ವೀಕರಿಸಿದ್ದೇನೆ. ಖಚಿತವಾಗಿ ಈ ಸಾರಿ ಸ್ಪರ್ಧೆಯನ್ನ ಮಾಡ್ತೇನೆ. ಅವರು ಹೇಗೂ ಅವರಿಗೆ ಅಥವಾ ಅವರ ಮಗನಿಗೆ ಅನ್ನಂಥ ವಿಶೇಷ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನನ್ನ ಬಗ್ಗೆ ಯಕಶ್ಚಿತ್ತಾಗಿ ಮಾತನಾಡಿದಂಥ ಶಕ್ತಿಶಾಲಿ eshwarappaನವರು ನಿಜಕ್ಕೂ ಸಮರ್ಥರಿದ್ದರೆ, ಬಹಳ ಹಿರಿಯ ರಾಜಕಾರಣಿ, ಅನುಭವಿಗಳು. ಈ ಸ್ಪರ್ಧೆ ಮಾಡೋಕ್ಕೆ ರಾಜೀನಾಮೆಯನ್ನ ಸದ್ಯದಲ್ಲಿ ಹೋಗಿ ಕೊಡ್ತೀನಿ. ನನ್ನ
ತಮ್ಮ ಸುದ್ದಿಗೋಷ್ಠಿ ಉದ್ದಕ್ಕೂ eshwarappa ಅವರನ್ನೇ ಟಾರ್ಗೆಟ್ ಮಾಡಿ ಅವರಿಗೆ ಸವಾಲನ್ನ ಹಾಕಿದ್ದಾರೆ ayanur manjunath ಅವರು. eshwarappa ಹಾಗೇನೆ ಪುತ್ರನಿಗೆ ayanur manjunath ಸವಾಲ್ ಹಾಕಿರೋದು, ನೀವು ಪಲಾಯನ ಮಾಡಬೇಡಿ, ಚುನಾವಣೆಗೆ ಬನ್ನಿ ಅಂತ ಹೇಳಿ, ಎಲ್ಲಾ ಲೆಕ್ಕಗಳನ್ನು ನಾನು ಅಖಾಡದಲ್ಲೇ ಕೊಡ್ತೀನಿ ಅಂತ ಹೇಳಿ ಓಪನ್ ಆಗಿ ಚಾಲೆಂಜ್ ಹಾಕಿದ್ದಾರೆ. ಅವರಾಗ್ಲಿ ಅವ್ರ ಮಗನಾಗ್ಲಿ ಸ್ಪರ್ಧೆ ಮಾಡ್ಲಿ, ಆಯನೂರು ಯಾವ ಲೆಕ್ಕ ಅಂತ ಅವ್ರು ಈ ಹಿಂದೆ ಹೇಳಿದ್ದಾರೆ. ಅವ್ರು ಪ್ರೆಸ್ ಮೀಟ್ ಮಾಡಿದಂತ ಟೈಮ್ನಲ್ಲಿ ಚುನಾವಣೆಗೆ ಬನ್ನಿ, ನಾನು ಯಾವ ಲೆಕ್ಕ ಅಂತ ಹೇಳಿ ನಿಮ್ಗೆ ಲೆಕ್ಕ ಕೊಡ್ತೀನಿ ಅಂತ ಹೇಳಿ ayanur manjunath ಹೇಳಿದ್ದಾರೆ. ಜೊತೆಗೆ ಅವರೊಬ್ಬ ಪ್ರಭಾವಿ ನಾಯಕರು, ಬರ್ಲಿ ಅವರು, ಶಿವಮೊಗ್ಗದಲ್ಲಿ ಗೆಲ್ಲೋಕೆ ಆಗದಂತ ಪ್ರಭಾವಿ ನಾಯಕರು ಅಂತೆಲ್ಲ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಜೊತೆಗೆ ಸವಾಲನ್ನು ಕೂಡ ಹಾಕಿದ್ದಾರೆ.
ನಿಜಕ್ಕೂ ಸಮರ್ಥರಿದ್ದರೆ, ಬಹಳ ಹಿರಿಯ ರಾಜಕಾರಣಿ, ಅನುಭವಿಗಳು, ರಾಜ್ಯದ ನಾಯಕರು. ಎಷ್ಟು ಪ್ರಭಾವಿ ರಾಜ್ಯದ ನಾಯಕರು ಅಂದ್ರೆ shivamogga ಬಿಟ್ಟರೆ ಬೇರೆ ಕಡೆ ಗೆಲ್ಲಕ್ಕೆ ಆಗೋದಿಲ್ಲ, ಅಷ್ಟೊಂದು ಪ್ರಭಾವಿ ರಾಜ್ಯದ ನಾಯಕರು. ಅವರಾಗಲಿ ಅವರ ಮಗ ಆಗಲಿ ಸ್ಪರ್ಧೆಯನ್ನ ಮಾಡಲಿ, ಅವರು ತಮ್ಮ ಎಲ್ಲ ಪ್ರಭಾವವನ್ನು ಬಳಸಿ ಈ ಸರಿ ಅವರು ಚುನಾವಣೆಯ ಅಖಾಡಕ್ಕೆ ಬರಬೇಕು. ಪಕ್ಷ ಕೊಡ್ಲಿಲ್ಲ ಅಂತ ಪಲಾಯನವಾದವನ್ನು ಮಾಡಬಾರ್ದು. ತಮ್ಮೆಲ್ಲ ಪ್ರಭಾವವನ್ನು ಬಳಸಿ ನೀವಾಗಲಿ ನಿಮ್ಮ ಮಗ ಆಗಲಿ ಬನ್ನಿ, ಅದು ಯಾವ ಲೆಕ್ಕ ಅನ್ನಂತ ಏಕವಚನ ಹೇಳಿದ್ದೀರಲ್ಲ, ರಾಜಕೀಯದ ಲೆಕ್ಕಗಳ
ಶಿವಮೊಗ್ಗದಲ್ಲಿ ರಾಜಕೀಯ ವಿಷಯವಾಗಿ ಅದರಲ್ಲೂ ಬಿಜೆಪಿಯಲ್ಲಿ ಏನ್ ನಡೀತಾ ಇದೆ, ಶಿವಮೊಗ್ಗದಲ್ಲಿ ಶಾಂತಿ ಕದಡುವ ಪ್ರಯತ್ನಗಳು ಆಗ್ತಾ ಇದೆಯಾ, ಅದಕ್ಕೆ ಪೂರಕ ಅನ್ನೋ ರೀತಿಯಲ್ಲಿ ayanur manjunath ಅವರು ತಮ್ಮ ಪ್ರೆಸ್ ಮೀಟ್ ಅಲ್ಲಿ ಕೆಲವೊಂದು ಅಂಶಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ರೀಸೆಂಟ್ ಆಗಿ ಯುಗಾದಿ ಹಬ್ಬಕ್ಕೆ ಶುಭ ಕೋರುವಂತ ನೆಪದಲ್ಲಿ ಒಂದಿಷ್ಟು ಬ್ಯಾನರ್ಗಳು ಮತ್ತೆ ayanur manjunath ಅವರ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ರಾರಾಜಿಸ್ತಾ ಇದ್ದಂತ ಅಂಶಗಳು ಅಂತಂದ್ರೆ, ಹರಕು ಬಾಯಿಗಳಿಗೆ ಹೊಲಿಗೆ ಬೀಳಿ, ಒಡೆದ ಮನಸ್ಸುಗಳು ಬೆಸುಗೆ ಆಗ್ಲಿ, ಅದ್ರ ಜೊತೆಯಲ್ಲಿ ಶಿವಮೊಗ್ಗದಲ್ಲಿ ಶಾಂತಿ ಕಾಪಾಡ್ಲಿ ಅಂತ ಹೇಳಿದ್ರು. ಸೊ ಇವತ್ತು ಮಾತಾಡುವಾಗ ಶಾಂತಿ ಕದಡುವ ಪ್ರಯತ್ನಗಳು ಶಿವಮೊಗ್ಗದಲ್ಲಿ ಆಗ್ತಾ ಇದೆಯಾ, ಅದ್ರ ಮುನ್ಸೂಚನೆಯನ್ನ ayanur manjunath ಅವ್ರು ಕೊಟ್ಟಂಗ್ ಕಾಣಿಸ್ತಾ ಇದೆ. ಒಂದ್ ಬಾಂಬ್ ಸಿಡಿಸಿದ್ದಾರೆ, ಸದ್ಯದಲ್ಲೇ ದೇವಸ್ಥಾನ ಮಲಿನ ಆಗಬಹುದು, ಪ್ರಾರ್ಥನಾ ಮಂದಿರ ಮಲಿನ ಆಗಬಹುದು, ಈಶ್ವರಪ್ಪಾರೇ ಇಂಥ ಕೃತ್ಯವನ್ನ ಮಾಡಿಸ್ತಾರೆ ಅಂತಲ್ಲ, ಗೆಲ್ಲಲೇಬೇಕು ಅಂತ ಇರೋರು ಈ ತರ ಮಾಡಿಸ್ತಾರೆ, ಮಾಡಿಸಬಹುದು, ರಾಜಕೀಯ ಷಡ್ಯಂತ್ರ ಅಂತ ನೀವು ಅರ್ಥ ಮಾಡ್ಕೊಳ್ಳಿ, ಶಾಂತಿಗಾಗಿ ಶಾಂತಿ ಪ್ರಿಯರು ನನಗೇ ಬೆಂಬಲಿಸಿ ಅಂತ ಹೇಳಿ ಸುದ್ದಿಗೋಷ್ಠಿಯಲ್ಲಿ ayanur manjunath ಕೇಳ್ಕೊಂಡಿದ್ದಾರೆ.
ಸಾಧ್ಯತೆಗಳಿದ್ದಾವೆ. ಆ ಕಾರಣಕ್ಕಾಗಿ ಶಿವಮೊಗ್ಗದ ಜನತೆಗೆ, ಪೊಲೀಸರಿಗೆ, ಎರಡು ಸಮುದಾಯದವರಿಗೆ ವಿನಂತಿಯನ್ನು ಮಾಡ್ತಾ ಇರೋದು, ಯಾವುದೇ ಪ್ರಚೋದನೆಯನ್ನ ಮಾಡಿ ಗಲಾಟೆ ಎಬ್ಬಿಸದೆ ಚುನಾವಣೆಗೆ ಬನ್ನಿ. ತಾವು ತಮ್ಮ ಹತ್ರ ಹೇಳ್ಕೊಳ್ಳೋಕೆ ಏನೇನು ಇಲ್ಲ, ಅದೊಂದೇ ದಾರಿ ಇರೋದು, ಅದೊಂದೇ ದಾರಿ. ಹಾಗಾಗಿ ಶಿವಮೊಗ್ಗದ ಜನತೆಯೊಳಗೆ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ, ಹಿಂದೂಗಳಲ್ಲಿ ಮತ್ತು ಮುಸ್ಲಿಮರಲ್ಲಿ ಬಹಳ ಸಾವಧಾನದಿಂದ ಇರಿ, ತಾಳ್ಮೆ ಸಂಯಮದಿಂದ ಇರಿ. ನನಗೆ ಗೊತ್ತಿದೆ ಅವರ ತಂತ್ರ ಷಡ್ಯಂತ್ರಗಳು. ಸದ್ಯದಲ್ಲೇ ಯಾವ್ದಾರ ದೇವಸ್ಥಾನ ಮಲಿನ ಆಗಿಬಿಡ್ಬೋದು ಅಥವಾ ಪ್ರಾರ್ಥನಾ ಮಂದಿರ ಮಲಿನ ಆಗ್ಬೋದು. ಅದು ಯಾರು ಬೇರೆಯವ್ರು ಮಾಡಬೇಕು ಅಂತಿಲ್ಲ, ಯಾರಿಗೆ ಚುನಾವಣೆ ಗೆಲ್ಲಬೇಕು ಅಂತಿರುತ್ತೋ ಅವರೇ ಮಾಡಿಸ್ತಾರೆ. ಹಾಗಾಗಿ ಆ ತರದ ಉದ್ರೇಕದ ಘಟನೆಗಳಿಗೆ ಅವಕಾಶ ಸಿಗಬಹುದು, ಅದು ಈಶ್ವರಪ್ಪನವರೇ ಮಾಡಿಸ್ತಾರೆ ಅಂತ ಹೇಳಲ್ಲ. ಪಾಪ ಯಾರಿಗೆ ಆಸಕ್ತಿ ಇರುತ್ತೋ ಅಂತ ಮಾಡಿಸ್ತಾರೆ. ಅದಕ್ಕೋಸ್ಕರ ಯಾವುದೇ ಸಂದರ್ಭದಲ್ಲಿ.
ಬಿಜೆಪಿಯಿಂದ ತನಗೆ ಟಿಕೆಟ್ ಸಿಗುತ್ತೆ ಅಂತ ಹೇಳಿ ನಿರೀಕ್ಷೆಯಲ್ಲಿದ್ದಂತ ayanur manjunath ಈ ರೀತಿ ರೆಬಲ್ ಆಗೋದಕ್ಕೆ ಕಾರಣ ಏನಾಯಿತು? ಬಂಡಾಯ ಅಭ್ಯರ್ಥಿಯಾಗಿ ayanur manjunath ನಿಲ್ತ್ರೆ shivamogga ನಗರ ಕ್ಷೇತ್ರದಲ್ಲಿ ಎರಡ್ ಸಾವಿರದ ಹದಿಮೂರರ ರಾಜಕೀಯ ಚಿತ್ರಣ ಮರುಕಳಿಸುತ್ತಾ? ಈ ಬಗ್ಗೆ ಕಂಪ್ಲೀಟ್ ಆಗಿ ಎಕ್ಸ್ಪ್ಲನೇಷನ್ ಅನ್ನು ಕೊಡೋದಕ್ಕೆ ನನ್ನ ಕಲೀಗ್ ಪೃಥ್ವಿ ರೆಡಿ ಇದ್ದಾರೆ. ಓಟು Prithvi.
Thank you Sharmita. Ayanur Manjunath ಅವರು ಈಶ್ವರಪ್ಪನವರ ವಿರುದ್ಧ ಬ್ಯಾನರ್ಗಳ ಮುಖಾಂತರನೇ ಒಂದು ಪರೋಕ್ಷವಾಗಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ರು, ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು. ಅರಕುಬಾಯಿಗಳಿಗೆ ಒಲಿಗೆ ಬೀಳಲಿ ಅಂತ ಹೇಳ್ತಾ ಇದ್ದಂಥದ್ದು ಇಂಡೈರೆಕ್ಟ್ ಆಗಿ ಈಶ್ವರಪ್ಪನವ್ರಿಗೆ ಅನ್ನುವಂಥದ್ದು ಎಲ್ರಿಗೂ ಸರಿಯಾಗಿ ಗೊತ್ತಿತ್ತು. Because ಅರಕುಬಾಯಿ ಈಶ್ವರಪ್ಪ ಅಂತ ಬಿ ಕೆ ಹರಿಪ್ರಸಾದ್ ಅವರು, ಎಸ್ ಡಿ ಪಿ ಐ ನಾಯಕರು ಅಲ್ಲಿ ಪ್ರೊಟೆಸ್ಟ್ ಮಾಡುವಂತ ಸಂದರ್ಭದಲ್ಲೆಲ್ಲ ಅವರನ್ನು ಟಾರ್ಗೆಟ್ ಮಾಡಿ ಮಾತನಾಡಿದ್ರು. ಸೊ ಹೀಗಾಗಿನೇ ಇಂಡೈರೆಕ್ಟ್ ಆಗಿ ಈಶ್ವರಪ್ಪನವ್ರಿಗೆ ಇವ್ರು ಮಾತನಾಡ್ತಾ ಇರೋದು ಅನ್ನುವಂತ ಸ್ಪಷ್ಟ ಸಂದೇಶ shivamogga ನಗರದಲ್ಲಿ ಪಾಸ್ ಆಗ್ತಾ ಇತ್ತು. Because ಪ್ರಬಲ ಟಿಕೆಟ್ ಆಕಾಂಕ್ಷಿ ಆಗಿದ್ರು. ಸೆವೆಂಟಿ ಫೋರ್ ಇಯರ್ಸ್, ಜೂನ್ ಬಂದ್ರೆ ಸೆವೆಂಟಿ ಫೈವ್ ಇಯರ್ಸ್ ಈಶ್ವರಪ್ಪನವ್ರಿಗೆ. ಸೊ ಹೀಗಾಗಿ ಸೆವೆಂಟಿ ಫೈವ್ ಇಯರ್ಸ್ ಅವರಿಗೆ ಟಿಕೆಟ್ ಕೊಡೋದಿಲ್ಲ ಅನ್ನುವಂತ ಒಂದು ನಿಯಮ ಏನ್ ಬಿಜೆಪಿ ಹಾಕೊಂಡಿದೆ. ಸೊ ಈ ಕಾರಣಕ್ಕೆ ಈಶ್ವರಪ್ಪನವ್ರಿಗೆ ಈ ಬಾರಿ ಕೊಡೋದಿಲ್ಲ, ಅಲ್ಲಿ ಪ್ರಬಲ ಆಕಾಂಕ್ಷಿ ಅಂದ್ರೆ ನಾನೇ, ನಂಗೆ ಟಿಕೆಟ್ ಸಿಗುತ್ತೆ ಅನ್ನುವಂತ ನಿರೀಕ್ಷೆಯಲ್ಲಿ ಇದ್ದಂತ ayanur manjunath ಅವರಿಗೆ ಶಾಕ್ ಎದುರಾದಂತೆ ಕಾಣಿಸ್ತಾ ಇದೆ. ಸೊ ಹೀಗಾಗಿನೇ ಬಂಡಾಯ ಅಭ್ಯರ್ಥಿಯಾಗಿ ನಾನು ಸ್ಪರ್ಧೆ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಏನೇನೆಲ್ಲ ಕಾರಣಗಳಿದಾವೆ, ಯಾಕೆ ರೆಬಲ್ ಆದ್ರು ಅಂತ ನೋಡೋದಾದ್ರೆ, shivamogga ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ ayanur manjunath ಅವರು. ಎಂ ಎಲ್ ಎ ಆಗ್ಬೇಕು ಅಂತ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅವರು ಲೋಕಸಭಾ ಸದಸ್ಯರಾಗಿದ್ರು ಬಿಜೆಪಿಯಿಂದ, ಈಗ ಎಂ ಎಲ್ ಸಿ ಕೂಡ ಆಗಿರುವಂತದ್ದು. ಒಮ್ಮೆ ಎಂ ಎಲ್ ಎ ಆಗಬೇಕು ಅನ್ನುವಂತ ಆಸೆ ಅವರಿಗೆ. shivamogga ಕ್ಷೇತ್ರದಲ್ಲಿ ಈಶ್ವರಪ್ಪನವ್ರನ್ನ ಬಿಟ್ರೆ ನಾನು ನಿಂತ್ಕೊಂಡ್ರೆ ಗೆಲ್ಬೋದು ಅಂತ ಯಡಿಯೂರಪ್ಪ ಅವರ ಅಪ್ಪಟ ಬೆಂಬಲಿಗಾರ ಆಗಿದ್ದಾರೆ ayanur manjunath ಅವರು. ಯಾವಾಗ್ಲೂ ಕೂಡ ಯಡಿಯೂರಪ್ಪನವರನ್ನ shivamogga ನಗರದಲ್ಲಿ ಸ್ಪೆಷಲಿ ಇವರಷ್ಟು ಸಮರ್ಥನೆ ಮಾಡ್ಕೊಂಡಂತ ಮತ್ತೊಬ್ಬ ನಾಯಕ ಇಲ್ಲ. shivamogga ಟಿಕೆಟ್ಗಾಗಿ ಪಟ್ಟನ್ನ ಹಿಡಿದಿದ್ರು ayanur manjunath ಅವರು. ಸಿಕ್ಕೇ ಸಿಗುತ್ತೆ ಅನ್ನುವಂತ ನಂಬಿಕೆ ಕೂಡ ಇತ್ತು. Because ಅತಿ ಹೆಚ್ಚು ಲಿಂಗಾಯತ ಮತಗಳಿದಾವೆ, ಎಂಬತ್ತೈದು ಸಾವಿರ ಮತಗಳಿರುವಂತದ್ದು ಲಿಂಗಾಯತ ಸಮುದಾಯಕ್ಕೆ ಸೇರಿರುವಂತವರು ayanur manjunath ಅವರು. ಸೊ ಹೀಗಾಗಿ ಸಿಗುತ್ತೆ ಅನ್ನುವಂತ ನಿರೀಕ್ಷೆ ಇದ್ರು. ಈ ಬಾರಿ ವಯಸ್ಸಿನ ಕಾರಣ ಈಶ್ವರಪ್ಪಗೆ ಟಿಕೆಟ್ ಡೌಟ್ ಅಂತ ಹೇಳಲಾಗಿತ್ತು. ಸೊ ಹೀಗಾಗಿ ನನಗ್ ಬೇಡ ಅಂದ್ರೆ ನನ್ ಮಗನ್ ಕೊಡಿ ಅಂತ ಪಟ್ಟನ್ನ ಹಿಡ್ಕೊಂಡಿದ್ದಾರೆ ಈಶ್ವರಪ್ಪನವರು. ಸೊ ಹೀಗಾಗಿ ಇಲ್ಲಿ ayanur manjunath ಅವರು ಆಕ್ರೋಶಗೊಳ್ಳಿಕ್ಕೆ, ಅಸಮಾಧಾನಗೊಳ್ಳಿಕ್ಕೆ ಕಾರಣ ಆಗಿದೆ. ಆದ್ರೆ ಮಗ ಕಾಂತೇಶ್ ಹೆಸರು ಪ್ರಸ್ತಾಪ ಮಾಡ್ತಾ ಇರುವಂತ ಈಶ್ವರಪ್ಪನವರು, ಓಕೆ ಕಾಂತೇಶ್ ಹೆಸರನ್ನ ಪ್ರಸ್ತಾಪ ಮಾಡಿದ್ದಕ್ಕೆ ಅಸಮಾಧಾನ, ಅದರ ಜೊತೆಗೆ ನನ್ನ ಹೆಸರಲ್ಲ ಅಂದ್ರೆ ಬೇರೆಯವ್ರ ಹೆಸರನ್ನಾದ್ರೂ ಪ್ರಸ್ತಾಪ ಮಾಡ್ಬೋದಿತ್ತು ಈಶ್ವರಪ್ಪನವರು ಅನ್ನೋದು ಕೂಡ ಅಸಮಾಧಾನಕ್ಕೆ ಕಾರಣ ಆಗಿದೆ ayanur manjunath ಅವರಿಗೆ. ಕುಟುಂಬ ರಾಜಕಾರಣ ಅಂತ ಸಿಡಿದೆದ್ದಿದ್ದಾರೆ ayanur manjunath ಅವರು. ಅವರನ್ನು ಬಿಟ್ರೆ ಅವ್ರ ಮಗ ಮಾತ್ರನ ಕಾಣಿಸ್ತಾ ಇರೋದು, ಬೇರೆ ಇನ್ಯಾರು ಕಾಣಿಸ್ತಾ ಇಲ್ವಾ ಅನ್ನೋದು. ಪಕ್ಷದ ಪರ, ಈಶ್ವರಪ್ಪ ಪರ ಕೆಲಸ ಮಾಡಿದಂಥವ್ರಿಗೆ ಟಿಕೆಟ್ ಕೇಳಿಲ್ಲ ಇವರು. ಪಕ್ಷದ ಪರ ಎಷ್ಟ್ ಜನ ಹೋರಾಟ ಮಾಡಿದ್ದಾರೆ ಅಲ್ಲಿ, ಅವ್ರ ಪರವಾಗಿ ಈಶ್ವರಪ್ಪನವ್ರನ್ನ ಗೆಲ್ಸುವಂತ ನಿಟ್ಟಿನಲ್ಲಿ ಎಷ್ಟ್ ಜನ ಇದ್ದಾರೆ, ಆದ್ರೆ ಅವ್ರ ಪರವಾಗಿ ಇವ್ರು ಯಾವತ್ತೂ ಕೂಡ ಟಿಕೆಟ್ ಕೇಳಲಿಲ್ಲ ಅಂತ ಹರಕಲು ಬಾಯಿಗಳಿಗೆ ಹೊಲಿಗೆ ಬೀಳಲಿ ಅಂತ ಫ್ಲೆಕ್ಸ್ ಅನ್ನ ಹಾಕಿದ್ರು. ಮುರಿದ ಮನಸ್ಸುಗಳ ಬೆಸಗೆ ಆಗ್ಲಿ ಅಂತ ಹೇಳಿದ್ರು. shivamogga ನಗರದಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಲಿ ಅಂತ ಹಾಕಿದ್ದಂತ ಒಂದು ಪೋಸ್ಟರ್ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗಿತ್ತು. ಬಿಜೆಪಿ ವರ್ಸಸ್ ಬಿಜೆಪಿ ಅಲ್ಲಿರುವಂತದ್ದು ಕಾಣಿಸ್ತಾ ಇತ್ತು. ಬಿ ಎಸ್ ವೈ ಬೆಂಬಲದಿಂದ ಟಿಕೆಟ್ ಪಡೆಯುವಂತ ವಿಶ್ವಾಸ ayanur manjunath ಅವರಿಗೆ ಇತ್ತು. ಆದರೂ ಕೂಡ ಬಿ ಎಸ್ ವೈ ಏನೇ ಲಾಬಿ ಮಾಡಿದ್ರು ಎಲ್ಲೋ ಒಂದ್ ಕಡೆ ಈಶ್ವರಪ್ಪನವ್ರನ್ನ ಎದುರಾಕೊಳ್ಳೋದು ಬೇಡ ಅನ್ನುವಂತ ಮನಸ್ಥಿತಿ ಇದ್ದಂತೆ ಕಾಣಿಸ್ತಾ ಇದೆ ಹೈಕಮಾಂಡ್ಗೆ. ಸೊ ಹೀಗಾಗಿ ayanur manjunath ಅವರಿಗೆ ಟಿಕೆಟ್ ಮಿಸ್ ಆಗುವಂತ ಎಲ್ಲಾ ಚಾನ್ಸಸ್ ಇತ್ತು. ನಿನ್ನೆ ಸಭೆಯಲ್ಲಿ ಆಯನೂರು ಪರ ಮಾತನಾಡಿಲ್ಲ ಬಿ ಎಸ್ ವೈ, ಮಾತನಾಡ್ಲಿಲ್ಲ. ಯಾಕೆ ಬೇಕು ಈಶ್ವರಪ್ಪನವ್ರನ್ನ ಎದುರಾಕೊಳ್ಳೋದು? ಯಾಕೆಂದ್ರೆ ಅವಾಗ್ಲಿಂದಲೂ ಕೂಡ ಒಟ್ಟಿಗೆ ಅವ್ರು ರಾಜಕೀಯ ಮಾಡ್ಕೊಂಡ್ ಬಂದಿರುವಂತ ಹಿನ್ನೆಲೆಯಲ್ಲಿ ಈ ಎಲ್ಲಾ ಕಾರಣಗಳಿಂದ ಬಂಡಾಯ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಯುವಂತ ನಿರ್ಧಾರವನ್ನ ಮಾಡಿ ಇವತ್ತು ಘೋಷಣೆ ಮಾಡಿದ್ರು ayanur manjunath ಅವರು. ಲಿಂಗಾಯತ ಮತಗಳ ಮೇಲೆ ಕಣ್ಣಿಟ್ಟು ಕಣಕ್ಕಿಳಿತಾ ಇದ್ದಾರೆ ayanur manjunath ಅವರು. ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ ಅಲ್ಲಿ ಲಿಂಗಾಯತ ಸಮುದಾಯ. ಸೊ ಹೀಗಾಗಿ ನನಗೆ ಬರುತ್ತೆ ಪಕ್ಷೇತರವಾಗಿ ನಿಂತ್ಕೊಂಡಂತ ಸಂದರ್ಭದಲ್ಲಿ ಅನ್ನುವಂತ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ. ಇನ್ನ ಲಿಂಗಾಯತ ಮತಗಳು ಎಷ್ಟಿದೆ, ಜಾತಿ ಲೆಕ್ಕಾಚಾರವನ್ನ ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಲಿಂಗಾಯತ ಸಮುದಾಯ ಎಂಬತ್ನಾಲ್ಕು ಸಾವಿರದ ಒಂಬೈನೂರ ಹತ್ತು ಅಂದ್ರೆ ಹತ್ತತ್ರ ಎಂಬತ್ತೈದು ಸಾವಿರ ಮತಗಳಿದಾವೆ. ಬ್ರಾಹ್ಮಣ ಸಮುದಾಯ ಎರಡನೇ ನಿರ್ಣಾಯಕ ಮತಗಳು ಮೂವತ್ತೈದು ಸಾವಿರ ಹತ್ತತ್ರ ಇರುವಂತದ್ದು. ಒಕ್ಕಲಿಗ ಹದಿನೈದು ಸಾವಿರ, ಈಡಿಗ ಹದಿನೈದು ಸಾವಿರ ಮತಗಳಿದಾವೆ. ಇನ್ನ ಮುಸ್ಲಿಂ ಸಮುದಾಯ ಕೂಡ ಹೆಚ್ಚಿನದಾಗಿ ಇರುವಂತದ್ದು. ಇಲ್ಲಿ ಕುರುಬ ಸಮುದಾಯ, ಈಶ್ವರಪ್ಪನವ್ರ ಸಮುದಾಯ ಇಪ್ಪತ್ತಾರು ಸಾವಿರ ಇದೆ. ಮುಸ್ಲಿಂ ಸಮುದಾಯ ನಲವತ್ತೈದು ಸಾವಿರ ಇರುವಂತದ್ದು. ಸೊ ಹೀಗಾಗಿ ಅತಿ ಹೆಚ್ಚು ಮತಗಳನ್ನ ಹೊಂದಿರುವಂತದ್ದು ಅಂದ್ರೆ ಎಂಬತ್ತೈದು ಸಾವಿರ ಮತಗಳನ್ನ ಹೊಂದಿರುವಂತ ಲಿಂಗಾಯತ ಸಮುದಾಯ. ಸೊ ಹೀಗಾಗಿ ಆ ನಿರೀಕ್ಷೆಯಲ್ಲಿದ್ದಾರೆ. ಅದರಲ್ಲಿ ಒಂದು ಅರ್ಧ ಭಾಗವನ್ನಾದ್ರೂ ನಾನು ತೆಗೆದುಕೊಂಡಂತ ಸಂದರ್ಭದಲ್ಲಿ ಉಳಿದಂತ ಮುಸ್ಲಿಂ ಸಮುದಾಯ, ದಲಿತ ಸಮುದಾಯದ ಮತಗಳನ್ನ ಗಳಿಸ್ಕೊಂಡು ಗೆಲ್ಲಬಹುದು ಅನ್ನುವಂತ ಲೆಕ್ಕಾಚಾರದಲ್ಲಿದ್ದಾರೆ. ನೋಡ್ಬೇಕು, ಇವರ ಬಂಡಾಯವನ್ನ ಶಮನ ಮಾಡುವಂತ ನಿಟ್ಟಿನಲ್ಲಿ ಯಡಿಯೂರಪ್ಪನವ್ರು ಮುಂದಾಗ್ತಾರಾ ಅಥವಾ ಈಶ್ವರಪ್ಪನವ್ರು ಏನಾದ್ರೂ ಸಂಧಾನದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ ಮೊರೆ ಹೋಗ್ತಾರಾ, ಏನಾಗುತ್ತೆ ಅನ್ನುವಂಥದ್ದನ್ನ ಕಾದ್ ನೋಡ್ಬೇಕಾಗಿದೆ. Sharmita.
Fine, thank you so much Prithvi ತಮ್ಮೆಲ್ಲ ಎಕ್ಸ್ಪ್ಲನೇಷನ್ಗೆ. ಇನ್ನೊಂದ್ ಕಡೆ.